ಹರೇ ಶ್ರೀನಿವಾಸ. ಇಂದಿನ ಥೀಮ್ ತಮಿಳುನಾಡಿನ ಮನ್ನಾರ್ಗುಡಿ, ಮನ್ನಾರು ಕೃಷ್ಣ. ಶ್ರೀ ವಿದ್ಯಾರಾಜಗೋಪಾಲ ಸ್ವಾಮಿ ದೇವಸ್ಥಾನವು ಭಾರತದ ತಮಿಳುನಾಡಿನ ಮನ್ನಾರ್ಗುಡಿ ಪಟ್ಟಣದಲ್ಲಿರುವ ವೈಷ್ಣವ ಕ್ಷೇತ್ರವಾಗಿದೆ. ಪ್ರಧಾನ ದೇವತೆ ರಾಜಗೋಪಾಲ ಸ್ವಾಮಿ ಕೃಷ್ಣನ ಒಂದು ರೂಪ ಮತ್ತು ಅವನ ಪತ್ನಿ ಲಕ್ಷ್ಮಿಯನ್ನು ಶ್ರೀ ಸೆಂಗಮಲ ತಾಯರ್ ಎಂದು ಪೂಜಿಸಲಾಗುತ್ತದೆ. ಈ ದೇವಾಲಯವು 9.3 ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿದೆ ಮತ್ತು ಇದು ಭಾರತದ ಪ್ರಮುಖ ವೈಷ್ಣವ ದೇವಾಲಯವಾಗಿದೆ. ಈ ದೇವಸ್ಥಾನವನ್ನು ಚಂಪಕಾರಣ್ಯ ಕ್ಷೇತ್ರ, ದಕ್ಷಿಣ ದ್ವಾರಕಾ ಜೊತೆಗೆ ಗುರುವಾಯೂರ್ ಜೊತೆಗೆ ಹಿಂದೂಗಳು ಒಂದುವರ ಪತಿ ಮತ್ತು ವಾಸುದೇವಪುರಿ ಎಂದು ಕರೆಯುತ್ತಾರೆ. ವೈಷ್ಣವ ಸಂಪ್ರದಾಯದ 108 ಅಭಿಮಾನ ಕ್ಷೇತ್ರಗಳಲ್ಲಿ ಇದನ್ನು ಮೊದಲನೆಯದು ಎಂದು ಪರಿಗಣಿಸಲಾಗಿದೆ. ಮೂಲತಃ ಈ ಪ್ರಾಚೀನ ದೇವಾಲಯವನ್ನು ಮೊದಲು 10ನೇ ಶತಮಾನದಲ್ಲಿ ಕುಲೋತ್ತುಂಗ ಚೋಳ ಮತ್ತು ಚೋಳ ರಾಜರಾದ ರಾಜರಾಜ ಚೋಳ, ರಾಜೇಂದ್ರ ಚೋಳ ನಿರ್ಮಿಸಿದರು ಮತ್ತು ನಂತರ 16ನೇ ಶತಮಾನದಲ್ಲಿ ತಂಜಾವೂರ್ ನಾಯಕರು ಇದನ್ನು ವಿಸ್ತರಿಸಿದರು. ಈ ದೇವಾಲಯವು ಆ ಕಾಲದ ಮೂರು ಶಾಸನಗಳನ್ನು ಹೊಂದಿದೆ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿಯೂ ಸಹ ಉಲ್ಲೇಖಿಸಲಾಗಿದೆ. ದೇವಾಲಯವನ್ನು ಸುತ್ತುವರೆದಿರುವ ಗ್ರಾನೈಟ್ ಗೋಡೆಯು ಅದರ ಎಲ್ಲ ದೇವಾಲಯಗಳನ್ನು ಮತ್ತು ಅದರ ಒಂಬತ್ತು ಜಲರಾಶಿಗಳಲ್ಲಿ ಏಳನ್ನು ಒಳಗೊಂಡಿದೆ. ಈ ಗೋಡೆಯನ್ನು ತಮಿಳಿನಲ್ಲಿ ಮನ್ನಾರ್ಗುಡಿ ಮಥಿಲ್ ಅಲಗು ಎಂದು ಆಚರಿಸಲಾಗುತ್ತದೆ. ಇದರ ಅರ್ಥ ಗೋಡೆಗಳ ಸೌಂದರ್ಯ, ಇದರ ಭವ್ಯತೆ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ದೇವಾಲಯವು 47 ಮೀಟರ್ ಎತ್ತರದ ರಾಜಗೋಪುರವನ್ನು ಹೊಂದಿದ್ದು, ಇದು ದೇವಾಲಯದ ಪ್ರವೇಶದ್ವಾರ ಗೋಪುರವಾಗಿದೆ. ಈ ದೇವಾಲಯವು ಒಂಬತ್ತು ತೀರ್ಥಗಳೊಂದಿಗೆ ಸಂಬಂಧಿಸಿದ ಹರಿದ್ರಾ ನದಿ, ದುರ್ವಾಸ ತೀರ್ಥಂ, ತಿರುಪಾರ್ಕಡಲ್, ಗೋಪಿಕಾ ತೀರ್ಥಂ, ರುಕ್ಮಿಣಿ ತೀರ್ಥಂ, ಸಂಘು ತೀರ್ಥಂ, ಚಕ್ರತೀರ್ಥಂ, ಅಗ್ನಿಕುಂಡದ ಜೊತೆಗೆ ಕೃಷ್ಣ ತೀರ್ಥಂ, ಅಗ್ನಿಕುಂಡ ತೀರ್ಥ. ಅವುಗಳಲ್ಲಿ ಹರಿದ್ರಾ ನದಿ ದೇವಾಲಯಕ್ಕೆ ಸಂಬಂಧಿಸಿದ ದೇವಾಲಯದ ತೊಟ್ಟಿಯು ದೇವಾಲಯದ ಸಂಕೀರ್ಣದ ಹೊರಗಿದೆ ಮತ್ತು ಇದನ್ನು ಭಾರತದ ಅತಿದೊಡ್ಡ ದೇವಾಲಯದ ತೊಟ್ಟಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪುಂಡರೀಕಾಕ್ಷಣನು ಗೋಪಿಲ್ಲರ್ ಮತ್ತು ಗೋಪ್ರಳಯಾರ್ ಎಂಬ ಋಷಿಗಳಿಗೆ ಕೃಷ್ಣನಾಗಿ ಕಾಣಿಸಿಕೊಂಡನೆಂದು ನಂಬಲಾಗಿದೆ.
ದೇವಾಲಯದಲ್ಲಿ 6 ದೈನಂದಿನ ಆಚರಣೆಗಳು ಮತ್ತು 3 ವಾರ್ಷಿಕ ಉತ್ಸವಗಳು ನಡೆಯುತ್ತವೆ. ಅವುಗಳಲ್ಲಿ ತಮಿಳು ತಿಂಗಳಾದ ಪಂಗುಣಿನಲ್ಲಿ ಆಚರಿಸಲಾಗುವ ರಥೋತ್ಸವವು ಅತ್ಯಂತ ಪ್ರಮುಖವಾಗಿದೆ. ಈ ದೇವಾಲಯವನ್ನು ತಮಿಳುನಾಡು ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಮಂಡಳಿಯು ನಿರ್ವಹಿಸುತ್ತದೆ ಮತ್ತು ನಿರ್ವಹಿಸುತ್ತದೆ. ಹರೇ ಶ್ರೀನಿವಾಸ.